ತಕ್ಷಣ ಇಪ್ಪತ್ತು ಜನ ಸೈನ್ ಹಾಕಿ ಕಂಪ್ಲೇಂಟ್ಗಳು ಕೊಡೋಕ್ಕಾಗುತ್ತೆ.
ಸೈನ್ ಹಾಕ್ತೀರಾ, ನಮ್ಮ ಮೇಲೆಲ್ಲ ಕಂಪ್ಲೇಂಟ್ ಮಾಡ್ತೀರಾ.
ಇವತ್ತು ಒಬ್ಬ ಡಾಕ್ಟರ್ ಮೇಲೆ ಹಲ್ಲೆ ಆಗಿದೆ, ಅವ್ರಿಗೇನಾದ್ರು ಅನಾಹುತ ಆಗಿದ್ರೆ ಅವ್ರ ಹೆಂಡತಿ ಮಕ್ಳಿಗೆ ಯಾರು ಹೊಣೆ? ಯಾರು ಮೇಡಮ್ ಹೊಣೆ ಆಗ್ತಾ ಇದ್ರು? ಈ bangarpet ಯಲ್ಲಿ ಕೆಲಸ ಮಾಡಕ್ಕೆ ಡಾಕ್ಟರ್ಗಳು ಭಯ ಪಡ್ತಾರೆ, ಯಾಕಂದ್ರೆ ರಕ್ಷಣೆ ಇಲ್ಲ ಅವ್ರಿಗೆ.
ನಾವೇನ
ಹೇಳ್ಬೇಕು ನೀವು ಅವ್ರ
ಬರ್ಬೇಕು.
ಗುರು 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 ನಾನು ಮೇಡಮ್ಗೆ ಹೇಳಿದೆ, ಇಂಟಿಮೇಷನ್ಗೆ ಹೋದೆ, ಸಾರೇ ಬೇಡ ಅಂದರು.
ಮನೆ.
ಆಮೇಲೆ ನಾನೇ ತಿರ್ಗಿ ಮೇಡಮ್ಗೆ ಹೇಳಿದ್ದು.
ಅಯ್ಯೋ, ಅವ್ರು ಸಾವಿರ ಬೇಡ ಅಂತಾರೆ, ಅವ್ರು ಯಾರು ಬೇಡ ಅನ್ನಕ್ಕೆ?
ಬೇಡ ಅಣ್ಣ, ಅವ್ರು ಯಾರಣ್ಣ? ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆಗಿತ್ತು ಅಂದ್ರೆ ಅವ್ರ ಮೇಲೆ ಬರ್ತಾ ಇತ್ತು.
ನಾವೇನು ಹೆಚ್ಚು ಕಮ್ಮಿ ಆಗ್ಬಿಡ್ತಪ್ಪ ಬೇಡ ಅನ್ನಕ್ಕೆ ಅವ್ರು ಯಾರು? ನೀವ್ಯಾರು ಸರ್ ಬೇಡ ಅನ್ನಕ್ಕ? ನಿಮ್ಮ ಮೇಲೆ.
ಯಾರು ನೀವು, ಏನಾಗಬೇಕು, ಎಷ್ಟು ಪ್ರಶ್ನೆಗಳು ಕೇಳ್ತಾರೆ ಅಂದರೆ, ಇವಾಗ ಒಬ್ಬ ರೋಗಿ ಬಂದರೆ ತಕ್ಷಣ ಬನ್ನಿ, ಏನು ನಿಮ್ಮ ಸಮಸ್ಯೆ, ಡಾಕ್ಟ್ರ್ ಇದ್ದಾರೆ, ಕರ್ಕೊಂಡೋಗಿ ಬಿಡ್ತೀವಿ ಅಂತೇಳಿ ಸೌಜನ್ಯವಾಗಿ ಮಾತಾಡೋ ಅಂತ ಸಿಬ್ಬಂದಿಗೆ ನೀವು ತಿಳುವಳಿಕೆ ಕೊಡಬೇಕು. ಸುಮಾರು ಅಷ್ಟಿದೆ, ಅವ್ರಿಗೆ ಸಾರ್ವಜನಿಕರು ಮಾತಾಡೋದು ಬೇಡ. ನೀವು ದಯಮಾಡಿ ಅವ್ರಿಗೆ ಆಗಿದೆ ಅನ್ಯಾಯ, ಅವ್ರ ಪರವಾಗಿ ನಾವು ನಿಲ್ತಾ ಇದ್ದೀವಿ. ಎಲ್ಲ ದಲಿತ ಚಳುವಳಿಗಳು ದುರ್ಬಲ ಆಗಿರೋರು ಅವ್ರ ಹತ್ರ ನೂರು ರೂಪಾಯಿ ಕೂಡ ಬಸ್ ಚಾರ್ಜಿಗೆ ಇಲ್ದಿರೋ ಇರೋಂಥ ರೋಗಿಗಳೇ ಬರೋದು. ಅವ್ರಿಗೆ ಜನಸೇಹಿ ನೀವು ಆರೋಗ್ಯ ಕೊಡಬೇಕು, ಸೌಜನ್ಯವಾಗಿ ವರ್ತಿಸ್ಬೇಕು, ಮತ್ತು ಅವ್ರದ್ದು ಏನನ್ನೋದು ತಿಳ್ಕೋಬೇಕು. ದಯಮಾಡಿ ಇನ್ನು ಮುಂದೆ ಅಂಥ ಕೆಲಸ ಆಗಲಿ ಅಂತೇಳಿ ನಾವೆಲ್ಲರೂ ಅಡ್ಜಸ್ಟ್ ಮಾಡ್ತೀವಿ.
ಮೇಲೆ ಕೊಟ್ಟಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ನೀವು ಒಂದು ರಿಕ್ವಿಸೇಷನ್ ಕೊಡಿ. ಟ್ವೆಂಟಿ ಫೋರ್ ಅವರ್ಸು ಪೊಲೀಸ್ನವರು ಯೂನಿಫಾರ್ಮಲ್ಲಿ ಇಲ್ಲಿ ಇರಬೇಕು. ಅದಿದ್ರೆ ಬೇರೆಯವ್ರಿಗೆ ಭಯ ಇರ್ತದೆ.
ಎಸ್,
ಯಾಕೆ ಅಂದರೆ ಪದೇ ಪದೇ ಸ್ಟಾಫು ಸ್ಟಾಫ್ ಮೇಲೆ ಹಲ್ಲೆಗಳಾಗ್ತದೆ. ಈಗಾಗಲೇ ಎರಡು ಮೂರು ಕೇಸ್ ನಾವು ಅಟೆಂಡ್ ಮಾಡಿ ನಾವು ಎಲ್ಲ ಎಫ್ ಐ ಆರ್ ಎಲ್ಲ ಮಾಡಿ.
ನಿಮಗೆ ಸುಮಾರು ಸಲ ಕಾಲ್ ಮಾಡಿದ್ದೀನಿ, ನೀವು ಫೋನ್ ಲಿಫ್ಟ್ ಮಾಡಲ್ಲ. ಯಾವುದೋ ಒಂದು ಪ್ರೆಗ್ನೆನ್ಸಿ ಅರ್ಜೆಂಟ್ ಇದೆ, ಆಂಬುಲೆನ್ಸ್ ಸಿಗಲಿಲ್ಲ ಹತ್ತುವರೆ ರಾತ್ರಿಯಲ್ಲಿ. ಮೇಡಮ್ ಬೆಂಗಳೂರುವರೆಗೂ ಡ್ರಾಪ್ ಮಾಡೋಕೆ ಹೇಳಿ ಅಂತೇಳಿ ನಾನೇ ನಿಮಗೆ ಸಲ ಫೋನ್ ಮಾಡಿದ್ದೀನಿ. ಅವೆಲ್ಲ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ನಾವು ಕೋಲಾರ ಎಸ್ ಎನ್ ಆರ್ ಹಾಸ್ಪಿಟ್ಲಿಗೆ ಮಾತ್ರ ಕಳಿಸ್ತೀರಿ ಅಂತೇಳಿ ನೀವು ನೆಗ್ಲೆಕ್ಟ್ ಆನ್ಸರ್ ಮಾಡಿ. ಅದರಿಂದ ತಾವು ದಯಮಾಡಿ ಸ್ಟಾಫ್ಗೆ, ಆಮೇಲೆ ನಾನು ಒಳಗಡೆ ಸುಮಾರಷ್ಟು ನೋಡಿದ್ದೀನಿ, ಸ್ವಚ್ಛತೆ ಇಲ್ಲ, ಹಾಸ್ಪಿಟ್ಲಲ್ಲಿ ಕ್ಲೀನೆಸ್ ಇಲ್ಲ, ಅರ್ಥ ಆಯ್ತಾ? ನಾವೇ ನೋಡಿದ್ದೀವಿ. ಆಮೇಲೆ ನೀವು ಇನ್ ಟೈಮ್ಗೆ ಇಲ್ಲಿ ದಯಮಾಡಿ ವೈದ್ಯಾಧಿಕಾರಿಗಳಿರ್ಬೋದು, ಅವರು ನರ್ಸ್ ಇರ್ಬೋದು, ಮತ್ತು ಡಿ ಗ್ರೂಪ್ ಇರ್ಬೋದು, ಎಲ್ರಿಗೂ ನೀವು ಎಡ್ಡು ಎಲ್ರೊಬ್ಬರನ್ನ ಹಿತಾಸಕ್ತಿ ನೀವು ಕಾಪಾಡಬೇಕು, ಅವ್ರಿಗೆ ರಕ್ಷಣೆ ಕೊಡಬೇಕಾಗಿರೋ ಜವಾಬ್ದಾರಿ ನಿಮ್ಮದಾಗಿದೆ. ನಾನು ನಿಮ್ಮ ಡಿ ಎಚ್ ಒಗೆ ಬೆಳಿಗ್ಗೆನೇ ಫೋನ್ ಮಾಡಿದ್ದೀನಿ, ಇದುವರೆಗೂ ನಿಮ್ಮ ಡಿ ಎಚ್ ಒನು ಬಂದಿಲ್ಲ. ನೀವು ನನಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇರೋದು ತುಂಬ ನನಗೆ ದುಃಖ, ಬೇಜಾರು. ಯಾಕಂತಂದ್ರೆ ನೆಗ್ಲೆಕ್ಟ್. ಯಾಕೆ ಒಂದು ಹಾಸ್ಪಿಟ್ಲಲ್ಲಿ ಏನಾಗಿದೆ, ಟಿ ಎಚ್ ಒ ನೀವು ಎಚ್ ಒ ಆಗಿ ನಿಮ್ಗೆ ಅಪ್ ಟು ಡೇಟ್ ತಗೊಬೇಕಲ್ಲ. ಒಂಬತ್ತು ಗಂಟೆಗೆ ಡ್ಯೂಟಿ ಡಾಕ್ಟರ್ ಬಂದಿದ್ದಾರಾ ಇಲ್ಲ, ಸ್ಟಾಫ್ ಬಂದಿದ್ದಾರಾ, ಏನಾಗಿದೆ ಹಾಸ್ಪಿಟ್ಲ್ ಕಡೆ ಅಂತ ಕನಿಷ್ಠ ಒಂಬತ್ತು ಗಂಟೆಗಾದ್ರೂ ನೀವು ಮಾಹಿತಿ ತಗೋಬೇಕಾಗಿತ್ತಲ್ಲ.
ನಿಮ್ಗೆ ಮಾಹಿತಿನೇ ಇಲ್ಲ. ಹತ್ತು ಮುಕ್ಕಾಲಕ್ಕೆ ಬಂದು ನನಗೆ ಮಾಹಿತಿನೇ ಇಲ್ಲ ಅಂದ್ರೆ ಅಲ್ಲಿಗೆ ಏನು ಜವಾಬ್ದಾರಿ? ಒಂಬತ್ತು ಗಂಟೆಗೆ ಇವಾಗ ಡ್ಯೂಟಿ ಡಾಕ್ಟ್ರು ಚೇಂಜ್ ಆಗ್ತಾರೆ, ಶಿಫ್ಟ್. ನೆನ್ನೆ ಬಂದಿರೋ ಇವಾಗ ಹೊರಗಡೆ ಬೇರೆ ಡ್ಯೂಟಿ ಡಾಕ್ಟ್ರು ಬಂದಿದ್ದಾರಾ, ಡ್ಯೂಟಿ ತಗೊಂಡಿದ್ದಾರಾ ಇಲ್ಲ, ಇವತ್ತು ಬರ್ಬೇಕಾಗಿರೋ ಸ್ಟಾಫ್ ಎಲ್ಲ ಬಂದಿದ್ದಾರಾ ಇಲ್ವಾ, ಹೆಂಗ್ ನಡೀತಾರೆ ಹಾಸ್ಪಿಟ್ಲಲ್ಲಿ ಸಂಡೇ ಇವತ್ತು ಅನ್ನೋದನ್ನ ನೀವು ನೀವು ಅಟ್ಲೀಸ್ಟ್ ನೀವು ಅದು ಕಾಲ್ ಮಾಡಿ ಮಾಹಿತಿ ಪಡ್ಕೋಬೋದಾಗಿತ್ತಲ್ಲ. ನನಗೆ ಮಾಹಿತಿನೇ ಗೊತ್ತಿಲ್ಲ ಅಂದ್ರೆ ಏನ್ ಮೇಡಮ್ ಅದಕ್ಕರ್ಥ? ನೀವು ಆಮೇಲೆ ನಿಮ್ಮ ಇದರಲ್ಲಿ ಕೆಲವೊಂದು ಕಡೆ ನಾನು ಎಲ್ಲ ಸರ್ಕಾರ ಆಸ್ಪತ್ರೆಯಲ್ಲಿ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ಬೇಕಂತಿದೆ, ನಿಮ್ಮಲ್ಲಿ ಕೆಲವೆಲ್ಲ ಉಚಿತ ಇಲ್ಲ. ನಾನು ಸಾರ್ವಜನಿಕವಾಗಿ ಮಾಧ್ಯಮಗಳ ಮುಖಾಂತರ ಅವೆಲ್ಲ ಹೇಳಕ್ ಆಗೋದಿಲ್ಲ. ಯಾಕಂತಂದ್ರೆ ನಮ್ಮ ಸರ್ಕಾರ ಆಸ್ಪತ್ರೆ ಇಷ್ಟೊಂದು ಅಸ್ತಿತ್ವ ಉಳಿದಿದೆ, ಇದಾಗಿದೆ.
ಇರೋಣ ಒಂದು ನಿಮಿಷ, ಒಂದು ನಿಮಿಷ ಸರ್, ಇಲ್ಲೇ ಇರಿ ಒಂದು ನಿಮಿಷ.
ಇಲ್ಲಿ ಬರೋ ಪೇಷಂಟ್ಗಳು ಏನಂದ್ರೆ ರೋಗಿಗಳಿಗೆ ಸ್ಪಂದನೆ ಆಗ್ಬೇಕು. ಸ್ಪಂದನೆ ಆಗಂತ ಕೆಲಸ ಇಲ್ಲಿ ಆಗ್ತಾ ಇಲ್ಲ. ನಾನು ಸುಮಾರು ಅಷ್ಟು ನೈಟ್ ಟೈಮ್ ಬಂದಿದ್ದೆ.
ಬಟ್ಟೆ ಕವರ್ ಎಲ್ಲಪ್ಪ.
ಅಲ್ಲಿ ಬೇರೆ ರೋಗಿಯನ್ನು ರೋ ಬೇರೆ ರೋಗಿಗೆ ಚಿಕಿತ್ಸೆ ಕೊಟ್ಟು ನಾನು ಕ್ಯಾಜುಯಾಲ್ಟಿಯಲ್ಲೇ ಇದ್ದೆ. ಕ್ಯಾಜುಯಾಲ್ಟಿಗೆ ಏಕಾಏಕಿ ಬಂದವರು ಈ ಥರ ಏಟು ಬಿದ್ದಿದೆ ಅಂದರು. ಮೂವರು ಆರೋಗ್ಯವಾಗಿ ನಡ್ಕೊಂಡೇ ಬಂದಿದ್ದಾರೆ. ಅದಕ್ಕೆ ಚೀಟಿ ಮಾಡಿಸ್ಕೊಂಬನ್ನಿಯಪ್ಪ, ಮಾಡಿಕೊಡ್ತೀನಿ ಅಂತ ಹೇಳಿದೆ. ಮತ್ತು ಎಲ್ಲಿ ಅಂತ ಕೇಳಿದ್ದಕ್ಕೆ ಚೀಟಿ ಕೊಡೋ ಜಾಗನ ತೋರಿಸಿದ್ದೆ. ಆಮೇಲೆ ಕ್ಯಾಜುಯಾಲ್ಟಿಯಿಂದ ನಾವು ಹೊರಗೆ ಬೆಳಗ್ಗೆ ಆರು ಗಂಟೆ ಆಗಿಂದ ಹೊರಗಡೆ ಹೀಗೆ ಬಂದೆ. ಆಗ ಮತ್ತೊಮ್ಮೆ ಅವ್ರು ಕೇಳಿದ್ರು ಎಲ್ಲಿ ಮಾಡಿಸೋದು ಅಂತ, ಅಲ್ಲೇ ಒಳಗಡೆ ಹೋಗು ಅಂತ ಹೇಳಿದೆ. ಹೇಳಿದ್ದಕ್ಕೆ ಅವ್ರು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿಕೊಂಡು ಬಂದು ನಿಮ್ಮ ಅಪ್ಪಂದು ಹಾಸ್ಪಿಟ್ಲು ಬೇರೆ ಬೇರೆ ರೀತಿಯಲ್ಲಿ ಕೆಟ್ಟ ಕೆಟ್ಟ ಪದ ಬಳಸಿ ಅಲ್ಲಿಂದ ಹಲ್ಲೆ ಮಾಡ್ಕೊಂಡು ಬಂದಿದ್ದಾರೆ. ಇದಾಗಿದೆ.
ಕೆಲವು ವ್ಯಕ್ತಿಗಳು ಹಲ್ಲೆ ಮಾಡಿರ್ತಾರೆ. ಈ ಹಲ್ಲೆ ಆರು ಗಂಟೆ ಹತ್ತು ನಿಮಿಷಕ್ಕೆ ಅವ್ರ ಮೇಲೆ ಹಲ್ಲೆ ನಡೀತದೆ. ಈ ಹಲ್ಲೆ ನಡೆದಾಗ ಸಂಬಂಧಪಟ್ಟ ಏನು ಸಿಬ್ಬಂದಿಗಳಿರ್ತಾರೆ ಅವರನ್ನು ಪೊಲೀಸ್ ಠಾಣೆಗೆ ಕರ್ಕೊಂಡೋಗಿ ಅವರ ವಿರುದ್ಧ ದೂರನ್ನು ಕೊಟ್ಟಿರ್ತಾರೆ. ಏನು ವೈದ್ಯರಿಗೆ ರಕ್ಷಣೆ ಇಲ್ವೋ ಆ ರಕ್ಷಣೆ ಕೊಡುವಂಥ ಕೆಲಸವನ್ನ ಡಿ ಎಚ್ ಒ ಮಾಡಬೇಕಾಗ್ತದೆ, ಇಲ್ಲಿರ್ತಕ್ಕಂಥ ಎ ಎಮ್ ಒ ಮಾಡಬೇಕಾಗ್ತದೆ. ಅದು ಇವ್ರು ಯಾರೂ ಮಾಡ್ತಾ ಇಲ್ಲ, ಇಲ್ಲಿ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಅವ್ರಿಗೇನಾದರೂ ಪ್ರಾಣ ನಷ್ಟ ಆಗಿದ್ರೆ ಹೊಣೆ ಯಾರಾಗಬೇಕಾಗಿತ್ತು? ಇದು ನಮ್ಮ ಪ್ರಶ್ನೆ ಆಗಿದೆ. ಹಂಗಾಗಿ ಏನು ಇವತ್ತು ಡಿ ಎಚ್ ಒ ಅವರು ಇದನ್ನ ಏನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಏನು ಅವ್ರಿಗೆ ಆಗಿರ್ತಕ್ಕಂಥ ಅನಾಹುತವನ್ನ ಸಂಪೂರ್ಣ ಭರಿಸ್ಕೊಟ್ಟು ಏನು ಈ ಕರ್ತವ್ಯ ಲೋಪ ಎಸಗಿರ್ತಾರೆ ಈ ಸಿಬ್ಬಂದಿ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಮತ್ತು ಪೊಲೀಸ್ ಇಲಾಖೆ ಆ ನಾಲ್ಕು ಜನದ ವಿರುದ್ಧ ಒಂದು ಕಠಿಣವಾದ ಶಿಕ್ಷೆಯನ್ನು ವಿಧಿಸಬೇಕು. ಮತ್ತು ಏನಿಲ್ಲ ಇಪ್ಪತ್ತು ನಾಲ್ಕು ಗಂಟೆಗಳ ಕಾಲ ಒಂದು ಪೊಲೀಸ್ ಪೇದೆಯನ್ನು ನೇಮಕ ಮಾಡಬೇಕಂತ ನಮ್ಮ ಒತ್ತಾಯವಾಗಿರ್ತದೆ.